ಅವ್ರು ಹೀರೋ ಅಂತ ಅಂದ್ಬಿಟ್ಟು ಇದು ಫಸ್ಟ್ ಸಿನಿಮಾ ಅಂತ ಹೇಳ್ತಾರೆ, ಬಟ್ ಆ್ಯಕ್ಚುಲಿ ನೂರು ಇನ್ನೂರು ಸಿನಿಮಾ ಆಯ್ತಲ್ಲ ಚಿಕ್ಕು, ಇನ್ನೂರು ಪ್ಲಸ್ ಸೀನಿಯರ್ ಮೋಸ್ಟ್ ಆರ್ಟಿಸ್ಟ್ ಅವರು. ಸೊ ನಾವೆಲ್ಲ ಆ್ಯಕ್ಚುಲಿ ಚಿಕ್ಕಣ್ಣ ಸರ್ ಅವರೇ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆಮೇಲೆ ಒಂದೇನಂದರೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಆಮೇಲೆ ಎಲ್ಲೂ ಬೋರ್ ಆಗದಿರಂಗೆ ಈ ಒಂದು ಎರಡೂ ಕಾಲು ಗಂಟೆ, ಎರಡೂವರೆ ಗಂಟೆ ಆಲ್ಮೋಸ್ಟ್ ಆಲ್. ಸೊ ತುಂಬ ಒಳ್ಳೆ ಎಂಟರ್ಟೈನ್ ಸಿನಿಮಾ. ಆಮೇಲೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ sir. Very well managed actually. Script ಆಗಲಿ ಇನ್ನೊಂದಾಗಲಿ ಚಿಕ್ಕಣ್ಣಂದು ಆ್ಯಕ್ಚುಲಿ ಎಲ್ಲೂ ಬಿಟ್ಕೊಡದೆ. All the best Dharmanna, ನಿಮ್ಮದು ಅಷ್ಟೇ ಆಲ್ the best. ಎಲ್ರಿಗೂ ಒಳ್ಳೇದಾಗಲಿ, ಇಡೀ ಟೀಮ್ ಒಳ್ಳೇದಾಗಲಿ ಅಂತ ಹೇಳ್ತೀನಿ. Thank you. ಇದಪ್ಪ
ಹಾಯ್, ಇದು ಎರಡನೇ ಸತಿ ಫಸ್ಟ್ ಡೇ ಫಸ್ಟ್ ಶೋನು ಚಿಕ್ಕ ಜೊತೆ ನೋಡಿದ್ವಿ ಸಿನಿಮಾನ. ಚಿಕ್ಕಣ್ಣ ಅವರು ಯಾವ ಹೀರೋಕ್ಕಿಂತ ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ಡ್ಯಾನ್ಸರ್ ಅಂತೂ ಎಲ್ಲ ಅದೇ
ನಾವೆಲ್ಲ ಪ್ರಾಕ್ಟೀಸ್ ಮಾಡ್ತಾ
ಡ್ಯಾನ್ಸಲ್ಲಿ ಎಲ್ಲರಿಗೂ ಮೀರ್ಸ್ಬಿಟ್ಟಿದ್ದಾರೆ.
ನಾವೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕೀಗ.
ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ, ಇಡೀ ಕಾಸ್ಟ್ ಅಂಡ್ ಕ್ರೂ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎರಡು ಎರಡು ಎರಡೂವರೆ ಕಾಲು ಗಂಟೆ ಎಲ್ಲರೂ ನಕ್ಕಿ ಆರಾಮಾಗಿ ಮಜಾ ಮಾಡ್ಬೋದು ಸಿನಿಮಾನ. ಎಲ್ಲರೂ ಬಂದು ಆ, ಉಪಾಧ್ಯಕ್ಷ ನೋಡಿ ಅಂತ ಕೇಳ್ಕೊತೀನಿ.
ದಚ್ಚು, ಹೋಗ್ ಚಚ್ಚು.
ಅಲ್ಲಿ ಅಲ್ಲಿ
ಎಲ್ಲರೂ ನಮಸ್ಕಾರ. ಎಲ್ಲ ಎಲ್ಲ ಹೇಳ್ಬಿಟ್ರು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ.
ಆಹಾ, ನಾವ್ ಹೇಳ್ದಪ್ಪ, ನೀ ಹೇಳಪ್ಪ.
ನೀವು ಹೇಳ್ಬಿಟ್ರಲ್ಲ ಎಲ್ಲ. ಎರಡೂವರೆ ಗಂಟೆ ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಸಿನಿಮಾ ತುಂಬ ಚೆನ್ನಾಗಿದೆ. ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಸಿನಿಮಾ ಬಂದು ನೋಡಿ, ಹರಿಸಿ, ನಮ್ಮ ಚಿಕ್ಕನ ಆಶೀರ್ವಾದ.
ಅಲ್ಲ, ನೋಡಿದ್ರೆ ಇನ್ನೊಂದ್ಸರಿ ಬಂದು ನೋಡಿ ಅಂತ ಹೇಳು.
ಇನ್ನೊಂದ್ಸತಿ ಬಂದು ನೋಡಿ, ಯಾರ್ಯಾರು ನೋಡಿದಾರೋ ಇನ್ನೊಂದ್ಸತಿ ಬಂದು ನೋಡಿ. ನಾನಂತೂ ಎರಡನೇ ಸತಿ ನೋಡೇ ನೋಡ್ತೀನಿ. ಸೊ ನೀವು ಬಂದು ನೋಡಿ. ನಮ್ಮ ಚಿಕ್ಕನ ಹೆಂಗೋ ನಾವಂತೂ ಒಪ್ಕೊಂಡಿದ್ದೀವಿ. ನನಗಂತೂ ಟೆನ್ಷನ್ ಆಗ್ಬಿಟ್ಟಿದೆ ಇವಾಗ, ಕಾಂಪಿಟೇಷನ್ ಜಾಸ್ತಿ. So all the very best, ಎಲ್ಲರೂ ಒಳ್ಳೇದಾಗಲಿ.
Thank you.
ಈ ಜಗತ್ತಲ್ಲಿ ಎರಡನೇ ಸಲಿ ತಾಯಿನ ಕಳ್ಕೊಂಡಿರೋ ನತದೃಷ್ಟ ಮಗು ಯಾರಾದ್ರೂ ಇದ್ರೆ ಅದು ನಾನೇ. ಓ, ಬಿಡಲ್ಲ ಬಿಡಲ್ಲ, ನಿನ್ನ ಎರಡನೇ ಸಾವಿಗೆ ಕಾರಣನಾದ ಉಪಾಧ್ಯಕ್ಷನ್ನ ಇದೇ ಮಚ್ಚಲ್ಲಿ ಕರೆದು ಆ ರಕ್ತನ ಕಾವೇರಿ ನೀರಲ್ಲಿ ಚೆಲ್ಲಿ, ಆ ರಕ್ತದಲ್ಲಿ ನಾನು ಸ್ವಿಮ್ಮಿಂಗ್ ಮಾಡ್ಲಿಲ್ಲ. ಆ, ಇದು ನನ್ನ ಶಾಪ.
ಯಾಕೆ?
ಅದನ್ ಮಾತ್ರ ಕೇಳ್ಬೇಡ.